ಹಾಗೂ ಮಂಡ್ಯ ಜಿಲ್ಲಾ ಸಾರಿಗೆ ಮತ್ತು ಪ್ರವಾಸೋದ್ಯಮ ನಿರ್ದೇಶಕರಾದಂಥ ರಮೇಶ್ ಮತ್ತು VSSN ನಿರ್ದೇಶಕರಾದಂಥ ರಮೇಶ್ ಅಣ್ಣನವರು ಹಾಗೂ
ಗ್ಯಾರಂಟಿ ಯೋಜನೆ.
ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಕುಮಾರಣ್ಣನವರು ಹಾಗೂ ನಮ್ಮ ಬೂಕನಕೆರೆ VSSN ಮಾಜಿ ಅಧ್ಯಕ್ಷರಾದಂಥ ಹಾಗೂ VSN ನಿರ್ದೇಶಕರಾದಂಥ ಮಹೇಶ್ ಅಣ್ಣನವರು ಹಾಗೂ ಮುರ್ಕನಹಳ್ಳಿ ಕಾಶಿ ಮುರ್ಕನಹಳ್ಳಿ ಬಲ್ಲೆನಹಳ್ಳಿ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಅಶೋಕಣ್ಣವರು ಹಾಗೂ ನಮ್ಮ ವಿಟ್ಲಾಪುರ ಪಂಚಾಯಿತಿ ಅಧ್ಯಕ್ಷರಾದಂಥ ಯಾರು ಹರೀಶ್ ಅಣ್ಣನವರು ಹಾಗೂ ನಮ್ಮ ಪಂಚಾಯಿತಿ ಸದಸ್ಯರಾದಂಥ ರಾಮಣ್ಣನವರು,
ಮಾಜಿ ಮೆಂಬರು. ಅವರು
ದಯಾನಂದನವರು ಹಾಗೂ ನಮ್ಮ ಸಲ್ಲು ಅಣ್ಣನವರು, ನಮ್ಮ ಪಂಚಾಯತ್ ಪುರಸಭಾ ಉಪಾಧ್ಯಕ್ಷರಾದಂಥ ಉಮೇಶ್.
ಉಪಾಧ್ಯಕ್ಷರು.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಿತ್ತ. ಮಹೇಶ್ ಕುಮಾರ್ ಏನಾದ್ರೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಎಲ್ರಿಗೂ ನೀವು ವೋಟ್ ಮಾಡಬೇಡಿ ಅಂತ ಏನಾದ್ರು ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾವುದೇ ಕಾರಣಕ್ಕೂ ಗೆಲ್ತಾನೆ ಇರಲಿಲ್ಲ, 100ಕ್ಕೆ 100 ಭಾಗ ಗೆಲ್ತಾನೆ ಇರಲಿಲ್ಲ. ಹಂಗಾದ್ರೆ ಈಗ ಹಿಂದೆ ಮುಂದೆ ಅವತ್ತಿಂದ ಇವತ್ತು ಗಂಟ ಪಕ್ಷ ವಿರೋಧಿ ಚಟುವಟಿಕೆಗಳೇನಾದ್ರೂ MP ಚುನಾವಣೆ ತಗೊಂಡಿಡ್ದು, MLA ಚುನಾವಣೆ ತಗೊಂಡಿಡ್ದು, ಸಂಘ ಸಂಸ್ಥೆಗಳ ಚುನಾವಣೆ ತಗೊಂಡಿಡ್ದು, ಮನ್ಮೂಲ್ ಚುನಾವಣೆಗಳು ತಗೊಂಡ ಪಕ್ಷ ವಿರೋಧಿ ಚಟುವಟಿಕೆಗಳನ್ನೇನಾದ್ರು ಮಾಡಿರೋರೆಲ್ಲಾರು ಅಮಾನತೆ ಮಾಡೋದಾದರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಲೀಡ್ರುವೇ ಉಳ್ಕೊಳ್ಳೋಂಗಿಲ್ಲ, ಎಲ್ಲರನ್ನೂ ಅಮಾನತು ಮಾಡಬೇಕಾಗ್ತದೆ. ಅವರೊಬ್ಬರನ್ನ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿಲ್ಲ, ಯಾರಿಗೂ ಓಟ್ ಹಾಕಬೇಡಿ ಅಂತ ಹೇಳಿಲ್ಲ. ಹೇಳಿದರೆ ಇವ್ರು ಯಾವ ಕಾರಣಕ್ಕೆ ಗೆಲ್ತಿದ್ರು? ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ MDC bank ಅಭ್ಯರ್ಥಿ ಯಾವ ಭಾಗದಲ್ಲಿ ಗೆಲ್ತಿದ್ರು? ಮಹೇಶ್ ಕುಮಾರ್ನ ಈ ಆದೇಶವ ದಯಮಾಡಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ಮಾನ್ಯ ಕೃಷಿ ಸಚಿವರು, ಮಾನ್ಯ ಅಧ್ಯಕ್ಷರುಗಳಿಗೆ ಹೇಳಿ ಕಾಂಗ್ರೆಸ್ ಪಕ್ಷವ ಕಟ್ಟಿ ಬೆಳೆಸಿ 33 ವರ್ಷದಿಂದ ಬೂಕನಕೆರೆ ಹೋಬಳಿ ಒಳಗಡೆ ಕಾಂಗ್ರೆಸ್ಸು ಅಂದರೆ KBM, KBM ಅಂದರೆ ಕಾಂಗ್ರೆಸ್ಸು. ಇಂಥ ವಿಚಾರ ನಾಯಕರನ್ನ ಅಮಾನತು ಮಾಡಿರೋದು ನಮ್ಮೆಲ್ರಿಗೂ ಸಮಂಜಸ ಅಲ್ಲ. ಕೂಡಲೇ ದಯಮಾಡಿ ಆದೇಶನ ವಾಪಸ್ ಪಡಿಬೇಕು ಅಂತ ಮಾನ್ಯ ಅಧ್ಯಕ್ಷರಿಗೆ ಮನವಿ ಮಾಡ್ಕೋತಾ, ಹಾಗೂ ನಮ್ಮ ತಾಲೂಕಿನ ಹಂಗೇನಾದ್ರು ಮಾಡಲೇಬೇಕು ಅಂತಿದ್ರೆ ಎಲ್ಲ ನಮ್ಮ ಎಲ್ಲ ಲೀಡರ್ಗಳಿದ್ರು ಅವರೆಲ್ಲರನ್ನು ಕೂರಿಸ್ಕೊಂಡು ಯಾವ ವಿಚಾರಕ್ಕೆ ಮಾಡ್ತಾ ಇದ್ದೀವಿ ಅಂತ ಕೂರಿಸಿ ಮಾನ್ಯ KB Chandrashekhar ಜೊತೆಲಿ ಮಾತಾಡಿ, ಲೀಡರ್ಗಳ ಜೊತೆಲಿ ಮಾತಾಡಿ, ನಮ್ಗಳು ಕೂಡ ಎಲ್ಲರ ಜೊತೆಲಿ ಮಾತಾಡಿ ಮಾಡಿದರೆ ಅದನ್ನು ನಾವು ನಿಜವಾಗ್ಲೂ ಒಪ್ಕೋತಾ ಇದ್ದೋ. ಈ ವಿಚಾರದಲ್ಲಿ ನಮ್ಗೆ ಯಾರಿಗೂ ಸಮಂಜಸ ಇಲ್ಲದೆ ಇರೋದ್ರಿಂದ ನಮ್ಗಳು ಇಡೀ ಎಂಟೈರ್ ನಮ್ಮ ಬೂಕನಕೆರೆ ಹೋಬಳಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು, ಲೀಡರ್ಗಳು ಮಹೇಶ್ ಕುಮಾರ್ನೇ ಮಾಡಿದ್ಮೇಲೆ ನಾವು ಅವ್ರ ಹಿಂಬಾಲಕರನ್ನು ಎಲ್ಲರನ್ನೂ ಬೇಕಾದರೆ ಸಸ್ಪೆಂಡ್ ಮಾಡಿಬಿಡ್ಲಿ. ಬೇಕಾದರೆ ನಾವು ಬೇಡಕ್ಕೆ ಬೇಡ ಬೇಡ ಪಕ್ಷಕ್ಕೆ ಅವ್ರು ಬೇಡ ಅಂದರೆ ನಮ್ಮನ್ನು ಕೂಡ ಸಸ್ಪೆಂಡ್ ಮಾಡಲಿ, ನಮ್ಮನ್ನು ಕೂಡ ಸಸ್ಪೆಂಡ್ ಮಾಡಿಬಿಡಲಿ. ನಾವು ಅವ್ರಗಳ ಜೊತೆಲೆ ಉಳ್ಕೊಂಡು ಮುಂದಿನ ರಾಜಕೀಯಕ್ಕೆ ಅವ್ರ ಮುಂದಾಳತ್ವದಲ್ಲಿ ಯಾವುದೇ ರಾಜಕಾರಣಗಳು ಏನೇ ಆದರೂ ನಾವು ಅವ್ರ ಮುಂದಾಳತ್ವದಲ್ಲೇ ಮಾಡ್ತೀವಿ ಅಂತೇಳಿ ಈ ಸಭೆಗೆ ನೀವೆಲ್ಲರೂ ಬಂದಿರೋದು ಒಂದ್ಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮತ್ತು ಇವತ್ತಿನ ಕೇಂದ್ರ ಬಿಂದು ನಮ್ಮ ನಾಯಕರ ಸಹೋದರರಂತ ಕೆ.ಬಿ. ಮಹೇಶ್ ಅಣ್ಣವರೇ ಹಾಗೂ ನಮ್ಮ PLD bank ಅಧ್ಯಕ್ಷ ಅಂತ ಪುಟ್ಟಸ್ವಾಮಿಗೌಡ್ರೆ, ಎಲ್ಲ ನಮ್ಮ ಕೌನ್ಸಿಲರ್ ಅಂತ ನಮ್ಮ ರವೀಂದ್ರ ಬಾಬಣ್ಣವರೇ ಮತ್ತು ಎಲ್ಲರೂ ಇದ್ದೀರಾ.
ಒಟ್ಟಿಗೆ.
ಇವತ್ತು ನೇರವಾಗಿ ಪತ್ರಿಕಾಗೋಷ್ಠಿ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ನಮಗೆ ನಮ್ಮ ಜಿಲ್ಲಾ ಮಟ್ಟದ ಅಧ್ಯಕ್ಷರು ನಮಗೆ ಫೋನ್ ಮಾಡಿದ್ರು, ಹಿಂಗೆ ಪತ್ರಿಕಾಗೋಷ್ಠಿ ಇದೆ ಬಾರಪ್ಪ ಅಂತ ವಿಚಾರ ಹೇಳಿದ್ರು.
ಎಲ್ಲ.
ನಾನು ಹೊರಗಡೆ ನಮ್ಮ ಒಕ್ಕಲಿಗರ ಸಂಘದ ಯಾವುದೋ ಬೇರೆ ಹಳ್ಳಿನಲ್ಲಿ ಇದ್ದೆ. ಆದರೂ ನಾವು ಈಗ ಪಕ್ಷದ ಆದೇಶ ಅಂತ ಹೇಳಿದಾಗ ಜಿಲ್ಲಾಧ್ಯಕ್ಷರು ಕರೀತಾರೆ ಅಂದಾಗ ಬರ್ತಕ್ಕಂಥದ್ದು ನಮಗೆ ಸರ್ಕಾರ ಒಂದು ಜವಾಬ್ದಾರಿ ಕೂಡ ನೀಡಿದೆ. ಅದ್ರ ಪ್ರಕಾರ ಪತ್ರಿಕಾಗೋಷ್ಠಿಗೆ ಬಂದೆ. ಪತ್ರಿಕಾಗೋಷ್ಠಿಯಲ್ಲಿ ನಾನು ಕೂಡ ಕೂತಿದ್ದೆ, ಪುಟ್ಟಸ್ವಾಮಣ್ಣನವರು ಕೂಡ ಕೂತಿದ್ರು. ಆದರೆ ನಮಗೆ ವಿಚಾರ ಗೊತ್ತಿಲ್ಲ. ಅವರು ಏನಂತ ಹೇಳಿದ್ರು, ನಮಗೆ ಹೇಳಿದಂಥ ವಿಚಾರ ನಾನು ಕೂಡ ಸ್ವಾಗತ ಕೂಡ ಮಾಡಿದೆ. ಆದರೆ ಅವ್ರ ವಿಚಾರ ಹೇಳಿದ್ದು ಏನಂತ ಹೇಳಿದ್ರೆ, ನಮ್ಮ ನಾಗೇಂದ್ರ ಕುಮಾರ್ ಅವರು ಕೈಮಗ್ಗದ ನಿಗಮದ ಅಧ್ಯಕ್ಷರಿದ್ದಾರೆ, ಮತ್ತು ಅಂಬರೀಷ್ ಅಣ್ಣವರು DC ಬ್ಯಾಂಕಲ್ಲಿ ಗೆದ್ದಿದ್ದಾರೆ. ತಾಲೂಕಲ್ಲಿ ಒಂದು ಪೂರ್ವಭಾವಿಯಾಗಿ ದೊಡ್ಡ ಮಟ್ಟದ ಒಂದು ಸಭೆನ ಮಾಡೋಣ ಅಂತೇಳಿ ಬಂದಿದ್ದೀವಿ ಅಂತ ಮೊದಲು ಹೇಳಿದಂಥ ವಿಚಾರ. ಕೊನೆಯಲ್ಲಿ ನಾನು ಪುಟ್ಟಸ್ವಾಮಣ್ಣನ ಕೂತಿದ್ದು, ಕೊನೆಯಲ್ಲಿ ನೇರ ಮುಗ್ದೋಗುವಂಥ ಒಂದು ಹಂತದಲ್ಲಿ ನಾವು ಚಕ್ರಪಾಣಿಯವ್ರನ್ನ ಮತ್ತು ಕೆ.ಬಿ. ಮಹೇಶ್ ಅವ್ರನ್ನ ಅಮಾನತು ಮಾಡಿದೆ ಪಕ್ಷದ ವರಿಷ್ಠರು ಅಂತೇಳಿ ಒಂದು ಜೆರಾಕ್ಸ್ ಕೂಡ ಕೊಟ್ಟರು. ಆ ಸಂದರ್ಭದಲ್ಲಿ ನಾನು ಪುಟ್ಟಸ್ವಾಮಣ್ಣ ಕೂಡ ಸ್ಪಷ್ಟನೆಯನ್ನು ಕೇಳಲಿಕ್ಕೆ ಹೋಗಲಿಲ್ಲ, ಏನಿಲ್ಲ, ಸುಮ್ಮನೆ ಆದವು. ಆದರೆ ಇವತ್ತಿನವರೆಗೆ ಮಹೇಶ್ ಅಣ್ಣವರಾಗಲಿ, ನಮ್ಮ ನಾಯಕರಾದ ಕೆ.ಬಿ. ಚಂದ್ರಶೇಖರ್ನ 1994ರಲ್ಲಿ ಅವರು ಪ್ರಥಮ ಚುನಾವಣೆಗೆ ನಿಂತಂಥ ಸಂದರ್ಭದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅವರು ನಮಗೆ ತಪ್ಪು ಮಾಹಿತಿ ಜನಗಳಿಗೆ ಬರೋ ಥರ ಈಗ ನಮ್ಮ ಜವಾಬ್ದಾರಿ ನೀಡಿದ್ರು ಕೂಡ ನಮ್ಮ ಎದುರುಗಡೆ ನಡೆದಂಥ ವಿಚಾರ ಖಂಡನೀಯ. ಆದರೆ ಇವತ್ತು ನಮ್ಮ ನಾಯಕರು 94ರಿಂದ ಹಿಡಿದು ಇಲ್ಲಿವರೆಗೆ ನಾನು ಅವರು ಸೋತಿರ್ಬೋದು, ಗೆದ್ದಿರ್ಬೋದು, ಪಕ್ಷದಲ್ಲಿ ಚಿತ್ರ ಸಿಪಾಯಿ ಥರ ಕೆಲಸನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ನಾಯಕರ ತಮ್ಮಂದಿರಾಗಲಿ ಅವರೇ ಆಗಲಿ ಪಕ್ಷ ವಿರೋಧಿ ಎಂದೂ ಕೂಡ ಮಾಡಿಲ್ಲ. ಇವತ್ತು ಅವರು ಹೋಬಳಿ ಮಟ್ಟದಲ್ಲಿ ಈಗ ಮಹೇಶಣ್ಣ ಅವರ ಬೂಕನಕೆರೆ ಹೋಬಳಿ ಮಹೇಶಣ್ಣ ಅಂತ ಹೇಳಿ ಅವ್ರ ಹೆಸರು ಕೂಡ ಮಾಡ್ಕೊಂಡು ಸಾರ್ವಜನಿಕರ ಸಮಸ್ಯೆಗಳನ್ನು ಅವ್ರ ತಂದೆ ಕಾಲದಿಂದ ಮಾಡಿದ್ದಾರೆ. ನಾವು ಕೂಡ ಅವ್ರ ಹತ್ರ ನಮ್ದು ಏನಾರ ನಮ್ಮ ಪಂಚಾಯತ್ ಸಂಬಂಧಪಟ್ಟಂಗೆ ಹೋಬಳಿ ಅನೇಕ ಸಲ ಅವ್ರನ್ನ ವಿಚಾರ ಮಾಡಿದ್ವಿ, ಅಣ್ಣ ಇಂಥದ್ದಾಗಿದೆ, ಕರ್ಕೊಂಬರೋದು ಯಾರು ಅಂತ ಹೇಳಿ ಕೆಲಸ ಮಾಡುವಂಥ ವ್ಯಕ್ತಿ ಅವರು. ಮಹೇಶ್ ಅಣ್ಣ ಅವ್ರದ್ದು ಈ ವಿಚಾರದಲ್ಲಿ ಏನೇನು ಕೂಡ ಪಾತ್ರ ಇಲ್ಲ. ಆದರೆ ಅದಕ್ಕೆ ಸಂಬಂಧಪಟ್ಟಂಗೆ ಹೈಕಮಾಂಡ್ ಇದೆ, ವರಿಷ್ಠರಿದ್ದಾರೆ. ಅವರು ತಪ್ಪು ಮಾಡಿದ್ರೆ ನಮ್ಮ ನಾಯಕರು ನಮ್ಮ KBC ಸಾಹೇಬರು ಇದ್ದರು, ಅವ್ರ ಗಮನಕ್ಕೂ ಕೂಡ ತರ್ಬೋದಿತ್ತು. ಆದರೆ ಇವತ್ತು ನಡೆದಿರೋಂಥ ವಿಚಾರ ಅವರೊಬ್ಬರಿಗೆ ನೋವಾಗಿಲ್ಲ. ನಮ್ಮ ತಾಲೂಕಿನ ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರು ಇದ್ದಾರಲ್ಲ, ಅವರೆಲ್ಲರಿಗೂ ಕೂಡ ನೋವಾಗಿದೆ. ಈ ಒಂದು ಖಂಡನೀಯ ಅಂತ ಹೇಳೋದ್ರ ಜೊತೆಗೆ ಅವರು ಅಮಾನತ್ ಮಾಡೋದನ್ನ ವಾಪಸ್ ತಗೊಂಡು ಮತ್ತೆ ಅವ್ರನ್ನ ಸಕ್ರಿಯವಾಗಿ ಅವರು ರಾಜಕಾರಣದ
ಒಂದು ಸಭೆ ಅಂದರೆ ಈ ನಮ್ಮ ಜಿಲ್ಲಾಧ್ಯಕ್ಷರು ಏನು ನಮ್ಮ ಮಹೇಶ್ ಅಣ್ಣವ್ರ ಮೇಲೆ ಏನು ನೋಟಿಸ್ ಕೊಡದೇ ರೀತಿ ಇವತ್ತು ಅಮಾನತ್ ಮಾಡಿದ್ದಾರೆ, ಯಾವ ಉದ್ದೇಶದ ಮೇಲೆ ಅವರು ಅಮಾನತ್ ಮಾಡಿದ್ರು, ಮತ್ತೆ ಅದ್ರ ಜೊತೆಗೆ ಅವರು ಈ ಪುಟ್ಟಸ್ವಾಮಿಗೌಡರು ಬೊಮ್ಮೇಗೌಡರು ಕಾಲದಿಂದಲೂ ರಾಜಕಾರಣ ಮಾಡ್ಕೊಂಡು ಬಂದು ಅವ್ರ ತಂದೆ ಬೋರ್ಲಿಂಗೇಗೌಡರು ಕೂಡ ಅವ್ರ ಜೊತೆ ಇಟ್ಕೊಂಡು ಅವ್ರ ಮಕ್ಕಳಾದಂಥವ್ರು ಕೆ.ಬಿ. ಚಂದ್ರಶೇಖರ್ ಇರ್ಬೋದು, ಈಶ್ವರ ಪ್ರಸಾದ್ ಇರ್ಬೋದು, ಮಹೇಶ್ ಅಣ್ಣವ್ರಾಗ್ಬೋದು, ಅವರು ಪುಟ್ಟಸ್ವಾಮಿಗೌಡರು ಕಾಲದಿಂದ ಕೆ.ಬಿ. ಚಂದ್ರಶೇಖರ್ ಅವ್ರಿಗೆ ಟಿಕೆಟ್ ಸಿಗೋ ತನಕ ಎಲ್ಲ ಹೋಬಳಿಲೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನ ಬೆಳೆಸ್ಕೊಂಡು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನು ತಾಲೂಕಿನಲ್ಲಿ ತೊಂದರೆ ಆಯ್ತದೆ ಅದೆಲ್ಲನೂ ಮನಗೊಂಡು ಅವ್ರ ಕಷ್ಟ ಕಾರ್ಪಣ್ಯನ ಹೆಡ್ ಕ್ವಾರ್ಟರ್ ಕೇಳ್ಕೊಂಡು ಯಾವುದೇ ಪೊಲೀಸ್ ಸ್ಟೇಷನ್ ವಿಚಾರ ಆಗ್ಬೋದು, ಯಾವುದೋ ಆರೋಗ್ಯ ಇಲಾಖೆದಾಗ್ಬೋದು, ಕಂದಾಯ ಇಲಾಖೆದಾಗ್ಬೋದು, ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಟ್ಟವ್ರೆ. ಅದ್ರ ಜೊತೆಗೆ ಕೆಬಿಸಿ ಅವರು 7 ಬಾರಿ ಟಿಕೆಟ್ ತಗೊಂಡು 5 ಬಾರಿ ಸೋತಿದ್ರು ಕೂಡ 2 ಬಾರಿ ಗೆದ್ದಿದ್ದಾರೆ. ಅವತ್ತು ಆ ಒಂದು ಅವರ ಅವಧಿನಲ್ಲಿ ಆಗಿರ್ತಕ್ಕಂಥ ಕೆಲಸ, ಮತ್ತೆ ಮಹೇಶ್ ಅಣ್ಣವರು ಮತ್ತೆ ಕೆ.ಬಿ. ಈಶ್ವರ್ ಪ್ರಸಾದ್ ಅವರು ಮುನ್ಸಿಪಾಲ್ಟಿಲಿ ಗೆದ್ದು ಅಧ್ಯಕ್ಷರಾಗಿ ಏನ್ ಕೆಲಸನ ಸಾರ್ವಜನಿಕವಾಗಿ ಯಾವುದೇ ಹಳ್ಳಿಯಿಂದ ಬಂದರೂ ಸಮಸ್ಯೆನ ಆಲಿಸಿ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಏನು ಈ ಜಿಲ್ಲಾಧ್ಯಕ್ಷರು ಯಾವುದೇ ರೀತಿ ಯಾರನ್ನೂ ಕೇಳ್ದೇನೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನ ಗಮನಕ್ಕೆ ತಕೊಂಡು ಕೂತ್ಕೊಂಡು ಯಾವ ರೀತಿ ಅಮಾನತನ್ನ ಇವರೇ ಯಾರು ಹೇಳಿ ಮಾಡಿಸಿದ್ರು, ಯಾರು ಇಲ್ಲಿ ಯಾರು ಸೇರಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಅವರು ಅವ್ರನ್ನ ಸಸ್ಪೆಂಡ್ ಮಾಡಿಸಿದ್ದಾರೆ, ಅದನ್ನು ನಮ್ಗೆ ಇಲ್ಲಿ ನಮ್ಗೆ ಇಟ್ಕೊಡ್ಬೇಕು. ಮತ್ತೆ ನಾನು ಒಬ್ಬ TAPCMS ಚುನಾವಣೆಗೆ ನಿಂತಿದ್ದೆ, ಅವತ್ತು ಯಾರೂ ಸಪೋರ್ಟ್ ಮಾಡಲಿಲ್ಲ. ಜೊತೆಗೆ 6 ಜನವ ಇಲ್ಲಿ ಏನು ಮನ್ಮೂಲ್ ಡೈರಿಲಿ ಏನು ಕಾಂಗ್ರೆಸ್ ಅವ್ರು ನಿಂತಿರ್ಲಿಲ್ಲ, JDS ಬಂಡಾಯದವ್ರು ನಿಂತ್ಕೊಂಡು ಕ್ಯಾಂಡಿಡೇಟ್ ಆದ್ರು ಇಲ್ಲಿ. ಅವ್ರನ್ನ ಕಾಂಗ್ರೆಸ್ ಅವರು ಹೈಕಮಾಂಡ್ ಡಿಸಿಷನ್ ತಗೊಂಡು ಉಸ್ತುವಾರಿ ಸಚಿವರಾದಂತ ಚಲುವಣ್ಣ ಅವರು ನೀವು ಅವ್ರಿಗೆ ಸಪೋರ್ಟ್ ಮಾಡಬೇಕು, ನಿಮ್ ಜೊತೆ ಕೈ ಜೋಡಿಸ್ಕೋಗಿ ಅಂದಾಗ ಇದೇ ಕೆ.ಬಿ. ಮಹೇಶು, ಚಂದ್ರಶೇಖರ್ ಅವರು ಎಲ್ಲ ಸೇರ್ಕೊಂಡು ನಾವು ಮುಖಂಡರುಗಳು ಏನು ನಮ್ಮ ಹೋಬಳಿಯವ್ರು ಆಗ್ಬೋದು, ಎಂಟೈರ್ ನಮ್ಮ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಅವ್ರು ಸಪೋರ್ಟ್ ಮಾಡಿ ಗೆಲ್ಲಿಸ್ತೋ. ಅದಾದ ನಂತರ TAPCMS ಚುನಾವಣೆ, DCC bank ಚುನಾವಣೆ ಬಂತು. ಅದೇ TAPCMS ಚುನಾವಣೆಯಲ್ಲಿ ಒಬ್ರು ಕೂಡ ಹೋರಾಟ ಮಾಡಲಿಲ್ಲ. ಎ ವರ್ಗ ಮತ್ತೆ ಬಿ ವರ್ಗ ಅನ್ನೋದೊಂದ ತಂದಿ ಆ ಎ ವರ್ಗಕ್ಕೆ ಕಾರ್ಯಕರ್ತರನ್ನ ಯಾರನ್ನೂ ಕರೀಲ್ಲ, ಹೈಕಮಾಂಡ್ ದುಡ್ಡು ಕೊಡ್ತು ಯಾವುದೇ ಹೋಬಳಿಗೆ ಹೋಗಿ ಒಬ್ಬ ಕಾರ್ಯಕರ್ತರ ಮುಂದೆ ನಿಂತ್ಕೊಂಡು ದುಡ್ಡ ಕಾರ್ಯಕರ್ತನ ಆಯಾ ಗ್ರಾಮದ ಮುಖಂಡರು ಕರ್ಕೊಂಡು ಹೋಗಿ 1 ರೂಪಾಯಿ ದುಡ್ಡು ಹಣ ಹಂಚ್ಲಿಲ್ಲ. ಅವ್ರು ಯಾವ್ದೋ ಜಿಲ್ಲಾಧ್ಯಕ್ಷರು ಅವ್ರು ಯಾರೋ ಕರ್ಕೊ ಬಂದು ದುಡ್ಡು ಹಂಚಿದ್ರು, ಯಾರು ಮುಂದಕ್ಕೆ ಹೋಯ್ತಾರೆ? 25 ವರ್ಷದಿಂದ ಕಾಂಗ್ರೆಸ್ ಮೂಲೆ ಗುಂಪಾಗದೆ ಈ ತಾಲೂಕಿನಲ್ಲಿ. ಅದ್ರ ಜೊತೆಗೆ ನಾನು ಉದಾಹರಣೆ 15 ಓಟ್ ಹಾಕ್ಸು, 16 ಜನ ಹೋದೋ, 15 ಓಟು ನನ್ಗೆ ಹಾಕಿದ್ರು, ಒಂದು ಓಟ ಯಾರು ಒಪ್ಕೊಂಡಿದ್ದರೋ ಅವ್ರು ಹಾಕ್ಸ್ಲಿಲ್ಲ 2 ಓಟ ನನ್ಗೆ. ನಾನು ಮತ್ತೆ ಸಾರಂಗಿ ವಿಶ್ವಣ್ಣ. ಅದೇ ನಾವು 6 ಜನ ಗೆದ್ದಿದ್ರೆ ನಾವು ಇವತ್ತು TAPCMS body ಹಿಡಿಬೋದಿತ್ತು. ಅದೇ DCC bank ಆದಾಗ ಅವರು ನಮ್ಮನ್ನ ವೋಟ್ ಹಾಕ್ಸ್ಲಿಲ್ಲ ಅಂದವ್ರೆ. ಇದರಲ್ಲಿ ಮಹೇಶ್ ಅಣ್ಣಂದ್ ಏನ್ ತಪ್ಪಿದೆ ಸಾಬೀತುಪಡಿಸಿದ್ರೆ, ಅದ್ರ ಜೊತೆಗೆ ಸಾಮೂಹಿಕವಾಗಿ ಅದರಲ್ಲೂ ಮಹೇಶ್ ಅಣ್ಣ ನಮ್ಮ ಬೂಕನಕೆರೆ ಹೋಬಳಿಲಿ ನಾನಾಗ್ಲಿ, ವೆಂಕಟೇಶ್ ಆಲಿ, ಪುಟ್ಸ್ವಾಮಿ ಅಲ್ಲಿ, ಹರೀಶ್ ಆಲಿ, ನಮ್ಮ ಅಶೋಕ್ ಆಲಿ, ನಮ್ಮ ಸ್ವಾಮಿ ಮಗ ನಮ್ಮ ಮಹೇಶ್ ಆಲಿ, ನಾವೆಲ್ಲ ಒಗ್ಗಟ್ಟಾಗಿ ಏನ್ ನಮ್ಮ ಹೋಬಳಿಲಿ ಇದೀವಿ ಅದನ್ನ ಅವರ ಮಾರ್ಗದರ್ಶನದಡಿ ನಾವು ಯಾವುದೇ ಜಿಲ್ಲಾ ಪಂಚಾಯತಿನೂ ಇಲ್ಲಿ ಗಂಟೆ ಗೆಲ್ಸ್ಕೊ ಬರ್ತಾ ಇದೀವಿ, ತಾಲೂಕ್ ಪಂಚಾಯತಿ ಗೆಲ್ಲಿಸ್ತಾ ಇದೀವಿ, ಪಂಚಾಯತಿ 5ಕ್ಕೆ 5 ಹಿಡಿದಿದೀವಿ. ಅದ್ ಯಾವ ಹೋಬಳಿಲಿ ಸಾಬೀತು ಮಾಡ್ಲಿ? ಆ ವೈನ ಅಮಾನತ್ ಮಾಡಿರೋ ಉದ್ದೇಶ ಏನು? ಇಲ್ಲ, ನಮ್ಮ ತಾಲೂಕ್ನಿದ್ದಂತ ಉಗ್ರ ಹೋರಾಟ ಮಾಡ್ತೀವಿ. ಜಿಲ್ಲಾಧ್ಯಕ್ಷರು ಯಾರ್ಯಾರೋ ಮಾತು ಕೇಳಿ ಮಾಡಿ, ದಯಮಾಡಿ ಜಿಲ್ಲಾಧ್ಯಕ್ಷರು ಮತ್ತೆ ಉಸ್ತುವಾರಿ ಮಿನಿಸ್ಟ್ರು ಬಂದು ಕೂತ್ಕೊಂಡು ನಮ್ಮ ತಾಲೂಕ್ನ ಒಗ್ಗೂಡಿಸಿ ಮುಂದಿನ ಚುನಾವಣೆ ಹೋರಾಟ ಮಾಡಬೇಕು ಅಂದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ, ಅವರ ವಾಪಸ್ ಅಮಾನತ್ನ ವಾಪಸ್ ತರಬೇಕು, ಇಲ್ದ ಹೋದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಅವಕಾಶ ಮಾಡಿಕೊಟ್ಟ ಅಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.